ನಮಸ್ಕಾರ ಎಲ್ಲರಿಗೂ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಬಿಗ್ ಬಾಸ್ ದಿನ ದಿನಕ್ಕೆ ಕುತೂಹಲ ಹೆಚ್ಚಾಗುತ್ತಾ ಇದೆ. ಬಿಗ್ ಬಾಸ್ ಶೋನಲ್ಲಿ ಒಳ್ಳೊಳ್ಳೆ ಕಂಟೆಂಟ್ನಲ್ಲಿ ಇರುವ ವಿಷಯಗಳು ನಡೀತಾ ಇದೆ. ವೀಕೆಂಡ್ನಲ್ಲೂ ಕೂಡ ಭರ್ಜರಿ ಮನರಂಜನೆ ಸಿಗುತ್ತಾ ಇದೆ. ಈಗೆಲ್ಲ ಕಾರಣದಿಂದ ಬಿಗ್ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಹತ್ತಿರ ಆಗಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಕಿಚ್ಚ ಸುದೀಪ್ ಸಾರೂ ಹೇಳಿದರು, ಇನ್ನು ಉಳಿದಿರೋದೇ ಕೆಲವು ಮೂರು ವಾರಗಳು ಅಂತ ಹೇಳಿದ್ದಾರೆ. ಇನ್ನು ಫಿನಾಲಿಗೆ ಹೋಗೋಕ್ಕೆ ಮೂರೇ ವಾರಗಳು ಉಳಿದಿರೋದು. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಇರುವ ಸ್ಪರ್ಧಿಗಳೂ ಒಂಬತ್ತು ಜನ ಇದ್ದಾರೆ. ಈಗ ಹಿಂದೆನೂ ಹೇಳಿದರು ಕಿಚ್ಚ ಸುದೀಪ್ ಸಾರ್ ಈ ಮಾತನ್ನ. ಹಿಂದಿನ ವಾರ ಫ್ಯಾಮಿಲಿ ರೌಂಡ್ ಇದ್ದಿದ್ದರಿಂದ ಎಲಿಮಿನೇಷನ್ ಆಗಲಿಲ್ಲ. ಈ ಮಧ್ಯದಲ್ಲಿ ಎಲಿಮಿನೇಷನ್ ಡಬಲ್ ಆದರೂ ಆಗ್ಬೋದು. ಕಿಚ್ಚ ಸುದೀಪ್ ಸಾರ್ ಹೇಳಿದರು ಫಿನಾಲೆಗೆ ಒಬ್ಬರು ಟಿಕೆಟನ್ನು ಪಡೀತಾರೆ ಅಂತ. ಈ ಒಂಬತ್ತು ಸ್ಪರ್ಧಿಗಳಲ್ಲಿ ಯಾರು ಫೈನಲ್ ಟಿಕೆಟನ್ನು ಪಡೀತಾರೆ ಎಂದು ತಿಳಿಯಬೇಕಾದರೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ನಿಮಗೆ ತಿಳಿಯುತ್ತದೆ. ಈ ವರ್ಷ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಹದಿನೇಳು ಜನ ಸ್ಪರ್ಧಿಗಳು. ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಹನುಮಂತ, ಶೋಭಾ ಶೆಟ್ಟಿ, ರಜತ್ ಅವರು ಬಂದಿದ್ದಾರೆ. ಕಳೆದ ಹದಿನಾಲ್ಕು ವಾರಗಳಲ್ಲಿ ಹತ್ತೊಂಬತ್ತು ಜನ ಎಲಿಮಿನೇಟ್ ಆಗಿ ಮನೆಗೆ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಉಳಿದಿರುವ ಸ್ಪರ್ಧಿಗಳು ಒಂಬತ್ತು ಜನ. ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಕಿಚ್ಚ ಸುದೀಪ್ ಸರ್ ಅವರು ಆ ಒಂಬತ್ತು ಸ್ಪರ್ಧಿ ಒಂಬತ್ತು ಜನ ಸ್ಪರ್ಧಿಗಳಿಗೆ ಹೇಳಿದ್ದಾರೆ, ಇನ್ನು ಉಳಿದಿರೋದು ನಿಮ್ಮ ಲೈಫ್ನಲ್ಲಿ ಮೂರೇ ವಾರ, ಹಾಗೆ ಮೂರೇ ವಾರ ಕಾಲ ಉಳಿದಿದೆ ಸ್ಪರ್ಧಿಗಳಿಗೆ ಹೇಳಿದರು ಕಿಚ್ಚ ಸುದೀಪ್ ಸರ್ ಅವರು. ಕಿಚ್ಚ ಸುದೀಪ್ ಸರ್ ಕೇಳ್ತಾರೆ, ಟಾಸ್ಕ್ ವಿಷಯದಲ್ಲಿ ಹನುಮಂತು ಆಗಿರೋ ಅವಮಾನ ಅಲ್ಲೇ ಮಾತಾಡಲಿಲ್ಲ, ಹೋಗಿ ಮಂಜು ಅವರಿಗೆ ಹೇಳುತ್ತಾರೆ ಆ ಥರ ಮಾಡಬಾರ್ದು, ನಿನ್ನಲ್ಲಿ ಸಾಮರ್ಥ್ಯ ಇದೆ, ನೀನು ಈ ಥರ ಮಾತಾಡಬೇಕು ಅಂತ ಕಿಚ್ಚ ಸುದೀಪ್ ಸರ್ ಹೇಳುತ್ತಾರೆ. ಹಾಗೆ ತ್ರಿವಿಕ್ರಮಗನು ಬೈತಾರೆ, ನೀವು ದೇವರಾಗೋಕ್ಕೆ ಹೋಗಬೇಡಿ ಅಂತ. ಗ್ರ್ಯಾಂಡ್ ಫಿನಾಲಿಗೆ ಬರಬೇಕಂದ್ರೆ ಈ ಥರ ದೇವರಾಗೋಕ್ಕೆ ಹೋಗಬೇಡಿ ಅಂತ ಎಚ್ಚರಿಕೆಯನ್ನು ಕೊಡುತ್ತಾರೆ. ಎಲ್ಲ ಸ್ಪರ್ಧಿಗಳಿಗೂ ಸೇರಿಸಿ ಈ ಕಿಚ್ಚ ಸುದೀಪ್ ಸರ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ವಾರ ಫಿನಾಲೆಗೆ ಸ್ಪರ್ಧಿಗಳಲ್ಲಿ ಒಬ್ಬರು ಸೆಲೆಕ್ಟ್ ಆಗುತ್ತಾರೆ ಅಂತ ಕಿಚ್ಚ ಸುದೀಪ್ ಸರ್ ಹೇಳಿದ್ದಾರೆ. ಅದರಲ್ಲಿ ಈ ವಾರ ಮೊದಲು ಕ್ಯಾಪ್ಟನ್ ಯಾರಾಗುತ್ತಾರೋ ಅವರು ಫಿನಾಲೆಗೆ ಎಂಟ್ರಿಯನ್ನು ಕೊಡಬಹುದು. ಹಾಗೆ ಸ್ಪರ್ಧಿಗಳಿಗೆ ಟಾಸ್ಕ್ ಕೊಟ್ಟಾಗ ಯಾರು ಗೆಲ್ಲುತ್ತಾರೋ ಅವರಿಗೆ ಫಿನಾಲೆಗೆ ಮೊದಲ ಸ್ಪರ್ಧಿ ಎಂದು ಘೋಷಣೆ ಮಾಡಬಹುದು.